Hi friends, welcome back to my YouTube channel. ಇದು ಬಂದು ನಾನು ಒಂದು ಹೇರ್ಗೆ ಪ್ಯಾಕ್ ಹಾಕ್ತಾ ಇರೋದು. ಮೊದಲಿಗೆ ನಾನಿಲ್ಲಿ ನಿಶಾ ಬರ್ಗೆಂಡಿಯನ್ನು ತಗೊಂಡಿದ್ದೀನಿ. ನನ್ನ ಕೂದಲು ಒಂದು ಪ್ಯಾಕೆಟ್ ಸಾಕಾಗಲ್ಲ, ಹಾಗಾಗಿ ನಾನು 2 ಪ್ಯಾಕೆಟ್ ತಗೊಂಡಿದ್ದೀನಿ. 2 ಪ್ಯಾಕೆಟ್ ಬ್ರೌನ್ ಸಿಗುತ್ತೆ, ಬ್ರೌನ್ ಆ್ಯಂಡ್ ಬರ್ಗೆಂಡಿ ಎರಡು ಸಿಗುತ್ತೆ. ನಾನಿಲ್ಲಿ ಬರ್ಗೆಂಡಿ ಕಲರನ್ನು ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ನಾನು ಇದೇ ಹಚ್ಚೋದು ಹೇಳಬೇಕಂದ್ರೆ ಯಾವಾಗಲೂ ತುಂಬ ಅಪರೂಪ. ಕೂದಲು ಬಿಸಿಲಲ್ಲಿ ತುಂಬ ಶೈನಿಂಗಾಗಿ ಚೆನ್ನಾಗಿ ಕಾಣಿಸುತ್ತೆ ಒಂದು. ಆಮೇಲೆ ಈ ಹೊಟ್ಟೆಲ್ಲ ಏನೂ ಆಗೋದಿಲ್ಲ. ಅಂದರೆ ಇದು ನನಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿ ನಾನು ತುಂಬ ವರ್ಷದಿಂದ ಹಚ್ತೀನಿ ಇದನ್ನು. ಸ್ವಲ್ಪ ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು, ಅರ್ಧ ನಿಂಬೆಹಣ್ಣು. ಬೇಕಂದರೆ ಜಾಸ್ತಿನೇ ಹಾಕ್ಕೋಬೋದು, ನಾನಿಲ್ಲಿ ಅರ್ಧ ಮಾತ್ರ ತಗೊಂಡಿದ್ದೀನಿ. ಆಮೇಲೆ ಮೊಸರು ಬರುತ್ತಲ್ಲ, ಸ್ವಲ್ಪ ಮೊಸರನ್ನು ಸಹ ನಾನು ತಗೊಂಡಿದ್ದೀನಿ. ಚಿಕ್ಕ ಪ್ಯಾಕೆಟ್ ಇದು, 10 ರೂಪಾಯಿ ಪ್ಯಾಕೆಟು. ನಾವು ಪಾರ್ಲರ್ಗೆಲ್ಲ ಹೋಗಿ ಜಾಸ್ತಿ ದುಡ್ಡು ಖರ್ಚು ಮಾಡೋಕ್ಕೆಲ್ಲ ಆಗೋದಿಲ್ಲ ನಮ್ಮ ಕೈಲಿ, ಅದಕ್ಕೆ ನಾವು ಮನೇಲೇ ಈ ಥರ ಮಾಡ್ಕೋತೀವಿ. ಒಂದು ಸ್ವಲ್ಪ ಮೊಸರನ್ನ ಹಾಕ್ತಾಯಿದ್ದೀನಿ, ಸಾಕು ಇಷ್ಟು ಮೊಸರು ಹಾಕಿದ್ರೆ. ಅರ್ಧ ಪ್ಯಾಕೆಟ್ ಕರೆಕ್ಟಾಗಿ ಮೊಸರು ಹಾಕಿದ್ದೀನಿ ನಾನು. ಇದು ಹಾಕಿದ ನಂತರ 1 ಟೇಬಲ್ ಸ್ಪೂನಷ್ಟು ಆಲೋವೆರಾ ಜೆಲ್ ಸಿಗುತ್ತಲ್ಲ, ಅಂದರೆ ನಿಮ್ಮ ಮನೇಲಿ ಗಿಡ ಇದ್ದರೆ ನೀವು ಗಿಡನೇ ಹಾಕೋಬೋದು, ಗಿಡದಲ್ಲಿ ಸಿಗುತ್ತಲ್ಲ ಅದನ್ನೇ ಹಾಕೋಬೋದು. ನಾವೇನದು ಗಿಡ ಹಾಕಿಲ್ಲ, ಹಾಗಾಗಿ ಸ್ವಲ್ಪ ಇದನ್ನೇ ಹಾಕ್ತಾಯಿದ್ದೀನಿ ನಾನು. ಅದು ಖಾಲಿ ಆಗೋ ಹಂತಕ್ಕೆ ಬಂದ್ಬಿಟ್ಟಿದೆ, ಖಾಲಿ ಆಗೋ ಹಂತಕ್ಕೆ ಖಾಲಿನೇ ಆಗಿಬಿಟ್ಟಿದೆ. ಹೇಳ್ಬೇಕಂದ್ರೆ ಅದು ಮುಖಕ್ಕೆ ಹಚ್ಚಿ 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 ಅದು ಖಾಲಿ ಆಗಿಬಿಟ್ಟಿದೆ. ಒಂದು ನಿಮಿಷ, ಒಂದು ಗಿಡ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನೋಡಿ ಇಲ್ಲೇ ಹಾಕ್ತಾಯಿದ್ದೀನಿ ನಾನು. ಇದರಿಂದ ನಿಜವಾಗ್ಲೂ ತುಂಬ ಬೆನಿಫಿಟ್ ಇದೆ ಕೂದಲಿಗೆ. ತಲೆಯಲ್ಲಿ ಒಂದು ಸ್ವಲ್ಪ ಒಟ್ಟಾಗೋದಿಲ್ಲ ಅದೊಂದು. ಆಮೇಲೆ ಕೂದಲು ಅಕಸ್ಮಾತ್ ಏನಾದರೂ ಈ ವೈಟ್ ಕೂದಲೆಲ್ಲ ಇದ್ದರೆ ಅದೇನಾಗುತ್ತೆ ಅಂದರೆ ಈ ಬಿಸಿಲಿಗೆ ಫುಲ್ಲು ಬ್ಲ್ಯಾಕಾಗಿ ಚೇಂಜ್ ಆಗುತ್ತೆ. ಈಗ ಎಂಥ ಚಿಕ್ಕ ಮಕ್ಳಿಗೂ ಸಹ ಇರುತ್ತೆ. ಹಾಗಾಗಿ ಅಂದರೆ ನಾನು ಇದನ್ನು ತುಂಬ ವರ್ಷದಿಂದ, ನಾನು ಫಸ್ಟು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದಲ್ಲ ಆವಾಗ ತುಂಬ ವರ್ಷ ಅಂದರೆ ಒಂದು 3 ವರ್ಷದಿಂದನೂ ನಾನು ಇದನ್ನು ಯೂಸ್ ಮಾಡ್ತೀನಿ. ಒಟ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ಬೇರೆ ಈ ಕೆಲವರು ಹೇರ್ ಕಲರ್ಗಳು ಅದು ಇದು ಎಲ್ಲ ಏನೇನೋ ಹಾಕ್ತಾರೆ, ಇದೇನಿಲ್ಲ. ಇದು ಹಚ್ಚಿದಾಗ ಏನಾದರೂ ಸ್ವಲ್ಪ ಕೈ ಕಲರ್ ಆಗುತ್ತೆ ಅಷ್ಟೇ, ಕಲರ್ ಆದರೂ ಪರವಾಗಿಲ್ಲ, ಕೂದಲು ಒಳ್ಳೆ ಆರೈಕೆ ಅಂತಲೇ ಹೇಳ್ಬೋದು. ಆಮೇಲೆ ನೀರು ಹಾಕ್ಕೋತಾ ಇದ್ದೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಕಲಸೋಣ. ಕಲಿಸ್ಬೇಕಾದ್ರೇ ಇದು ಎಷ್ಟು ಕಲರ್ ಆಗುತ್ತೆ ಗೊತ್ತಾ? ನಾನು ಇದನ್ನೇ ಯೂಸ್ ಮಾಡೋದು. ಅಂದರೆ ಏನಂದರೆ ಕೂದಲು ಕೂಡ ಜಾಸ್ತಿ ಉದುರೋದಿಲ್ಲ.
ಕೂದಲು ಜಾಸ್ತಿ ಉದುರೋದಿಲ್ಲ, ಸಾಫ್ಟ್ ಆ್ಯಂಡ್ ಸಿಲ್ಕ್ ಆಗಿರುತ್ತೆ ಕೂದಲು ಫುಲ್ಲು. ಜಾಸ್ತಿ ತಲೆ ಬಾಚಬೇಕಾದ್ರೆ ಈ ಸಿಕ್ ಸಿಕ್ಕೆಲ್ಲ ಇರುತ್ತಲ್ಲ, ಆ ಥರ ಏನೂ ಇರೋದಿಲ್ಲ. ಒಂದು ಪ್ಯಾಕೆಟು ಎರಡು ಪ್ಯಾಕೆಟು ಸಾಕಾಗಲ್ಲ ಹೇಳಬೇಕಂದ್ರೆ. ನನ್ನ ಕೂದಲು ತುಂಬ ದಟ್ಟ ಇದೆ, ಒಂದು 3 ಪ್ಯಾಕೆಟ್ ತಗೋಬೇಕಿತ್ತು. ಆದರೆ ನಾನಿಲ್ಲಿ ಸದ್ಯಕ್ಕೆ ಎರಡೇ ಎರಡು ಪ್ಯಾಕೆಟನ್ನು ತಗೊಂಡಿದ್ದೀನಿ. ಇದು ಫುಲ್ಲು ಗಂಟು ಹೋಗೋವರೆಗೂ ನೀಟಾಗಿ ಇದನ್ನು ಕಲಿಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಏನು ಗೊತ್ತಾ, ಹಚ್ಚೋರು ಯಾರೂ ಇಲ್ಲ, ಅದೊಂದು ಪ್ರಾಬ್ಲಮ್ಮು. ನಾನೇ ಹಚ್ಕೋತೀನಿ, ಏನಿದಿಲ್ಲ, ನಾನೇ ಹಚ್ಕೋತೀನಿ. ಮೊಸರು ಹಾಕೋದ್ರಿಂದ ಶೀತ ಆಗುತ್ತೆ ನನಗೆ. ಇವತ್ತು ಸ್ವಲ್ಪ ಬಿಸಿಲಿದೆ, ಚೆನ್ನಾಗಿದೆ ಬಿಸಿಲು, ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿರೋದು. ಇಷ್ಟು ದಿವಸ ಒಂಥರ ಮೋಡ, ಮಳೆ, ಜಡಿ ಮಳೆ ಬರ್ತಾಯಿತ್ತು, ಆದರೆ ಇವತ್ತು ಮಾತ್ರ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂದಿದೆ. ಇದನ್ನು ಹಚ್ಕೊಂಡು ಸ್ವಲ್ಪ ಹೊತ್ತು ಹೋಗಿ ಬಿಸಿಲಲ್ಲಿ ಕುತ್ಕೋತೀನಿ. 1 ಅವರ್ 1.5 ಅವರ್ ಬಿಸಿಲಲ್ಲಿ ಕುತ್ಕೋತೀನಿ. ಆವಾಗೇನು ಅಷ್ಟು ಶೀತ ಆಗೋದಿಲ್ಲ. ನೋಡಿ ಇರ್ಬೋದು, ಇದು ನೋಡಿ ಎಷ್ಟು ಕಲರ್ ಆಗುತ್ತೆ ಕೈ ಕಲಿಸ್ತಾ ಕಲಿಸ್ತಾನೆ. ಅನ್ಕೋಬೋದು ಏನಪ್ಪ ಎಲ್ಲ ಮಿಕ್ಸ್ ಮಸಾಲ ಮಾಡಿ ವೀಡಿಯೋ ಮಾಡ್ತೀನಿ ನಾನು ಅಂತ, ಆದರೆ ನಮಗೆ ಗೊತ್ತಿರೋದನ್ನು ನಾವು ಹೇಳ್ತೀವಿ ಅಷ್ಟೆ. ಏನು ಗೊತ್ತಾ, ಜಾಸ್ತಿ ತುಂಬ ಜನ ಈಗ ದುಡ್ಡಿರೋರು ಏನು ಮಾಡ್ತಾರೆ, ದುಡ್ಡು ಕೊಡ್ತಾರೆ, ಪಾರ್ಲರ್ಗೆ ಹೋಗ್ತಾರೆ, ಎಲ್ಲ ಇದು ಮಾಡ್ತಾರೆ. ನಮ್ಮಂಥವರೆಲ್ಲ ಪಾರ್ಲರ್ಗೆ ಹೋಗೋದಕ್ಕಾಗೋದಿಲ್ಲ. ಅದಕ್ಕೆ ನಾವು ಮನೇಲಿ ಏನು ಸಿಗುತ್ತೆ ಅದರಲ್ಲೇ ಒಳ್ಳೇದಾದರೆ ಅದರಲ್ಲೇ ಇದು ಮಾಡ್ಕೋತೀವಿ. ನಮ್ಗದು ಅಡ್ಜಸ್ಟ್ ಆಗಿಲ್ವಾ, ಇಲ್ದಿದ್ರೆ ಬಿಟ್ಬಿಡ್ತೀವಿ. ವೀಡಿಯೋ ಮಾಡ್ತಾ ಇರೋದು ನನ್ನ ಮಗಳು. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಅವ್ರದ್ದೇ ಇಲ್ಲ. ಇದನ್ನು ನಾನು ಕಲಿಸ್ಬಿಟ್ಟು ಒಂದು 10 ನಿಮಿಷ ಬಿಡ್ತೀನಿ. 10 ನಿಮಿಷ ಬಿಟ್ಬಿಟ್ಟು ಆಮೇಲೆ ಕೂದಲಿಗೆ ಹಚ್ತೀನಿ. ನಾನು ಹೇಳ್ತಾ ಇದ್ದೀನಿ ಇವಳಿಗೆ, ನೀನು ಹಚ್ಚು, ಒಬ್ಳು ವೀಡಿಯೋ ಮಾಡ್ತಾಳೆ ಅಂತ. ಇವ್ರು ಅದೆಲ್ಲ ಏನೂ ಮಾಡಲ್ಲ, ಇವ್ರು ಏನಿದ್ರು ನಮ್ಮ ಹತ್ರ ಕೆಲಸ ಮಾಡಿಸ್ಕೋತಾರೆ ಅಷ್ಟೇ. ಇವೆಲ್ಲ ಮಾಡೋಕ್ಕೆ ಬರಲ್ಲ. ಕೈಯೆಲ್ಲ ಕಲ್ಲರ್ ಆಗಿಬಿಡುತ್ತಂತ ಅವ್ರಿಗೆ. ಇದೇನು ಕಲ್ಲರ್ ಆದರೆ ಇರೋದಿಲ್ಲ, ಒಂದು ಸ್ವಲ್ಪ ಹೊತ್ತಿಗೆಲ್ಲ ನೀಟಾಗಿ ಹೊರಟೋಗುತ್ತೆ. ನೋಡಿ ಇವಾಗ ರೆಡಿ ಆಯ್ತಿದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನಿಜ ನಾನು ಇದನ್ನೇ ಹಚ್ಚೋದು. ನಮ್ಮ ಮನೇಲೆಲ್ಲ ಅಂತಾರೆ, ಆ ಕೂದಲು ಈ ಪಾರ್ಲರಲ್ಲೆಲ್ಲ ಹೋಗಿ ಕಲ್ಲರ್ ಹಾಕಿಸ್ತಾರೆ ಗೊತ್ತಾ ತುಂಬ ಜನ. ಒಂಥರ ರೆಡ್ಡು ಬ್ಲಾಕ್ ಮಿಕ್ಸಲ್ಲಿರುತ್ತಲ್ಲ ಆ ಥರ ಇದೆ ನನ್ನ ಕೂದಲು. ಹೇಳ್ಬೇಕಂದ್ರೆ ಏನು ಪಾರ್ಲರಲ್ಲಿ ಹೋಗಿ ಹಾಕಿಸ್ತೀಯಾ ಅಂತ ಹೇಳ್ತಾರೆ. ನಾವಂತೂ ನಾವು ಪಾರ್ಲರ್ಗೆ ಹೋಗೋ ಅಷ್ಟೆಲ್ಲ ಏನೂ ಇಲ್ಲ, ಮನೇಲೇ ಹಚ್ಚೋದು ನಾನು ಅಂತ ಹೇಳಿ. ಆದರೆ ಬಿಸಿಲಲ್ಲಿ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ನಾವು ನಿಜವಾಗ್ಲೂ ಪಾರ್ಲರಲ್ಲಿ ಹೋಗಿ ಕಲ್ಲರ್ ಹಾಕ್ಸಿದ್ದೀವಿ ಅನ್ನೋ ಥರನೇ ಕಾಣಿಸುತ್ತೆ. ಬಿಸಿಲಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಾನು ಇದನ್ನು 10 ನಿಮಿಷ ಇಟ್ಬಿಟ್ಟು ಆಮೇಲೆ ಕೂದಲಿಗೆ ಹಚ್ತೀನಿ. ಇವ್ರಿಗೆ ವೀಡಿಯೋ ಮಾಡಿ ಅಂದರೆ ಇವರು ಅವೆಲ್ಲ ಮಾಡೋದಿಲ್ಲ. ನೋಡೋಣ, ಆದರೆ ನಾನೇ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ್.
ಇದು 10 ನಿಮಿಷ ಚೆನ್ನಾಗಿ ನೆಂದಿದೆ. ಇವಾಗ 10 ನಿಮಿಷ ಆಯಿತು ನಾನು ಇದನ್ನು ಇಟ್ಟು. ಇವಾಗ ನೋಡಿ ನಾನೇ ಇಲ್ಲಿ ಹಚ್ಕೋತಾ ಇದ್ದೀನಿ ಬಗೆ ಮಾಡಿಬಿಟ್ಟು. ಅಂದರೆ ಯಾರಾದರೂ ಹಚ್ಚೋರಿದ್ರೆ ಚೆನ್ನಾಗಿರುತ್ತೆ, ಯಾರೂ ಹಚ್ಚೋರಿಲ್ವಲ್ಲ, ಹಾಗಾಗಿ ನಾವೇ ಹಚ್ಕೊಳ್ಳೋದು. ಫಸ್ಟು ಒಂದು ಕಡೆಯಿಂದ ಹಚ್ಕೊಬರ್ಬೇಕು. ಜಾಸ್ತಿ ಕೂದಲಿಗೆ ಹಚ್ಚೋದಕ್ಕಿಂತ ಇದನ್ನು ಬಗೆ ಮಾಡಿ ಹಚ್ಚಬೇಕು. ಬಗೆ ಮಾಡಿ ಹಚ್ಚಿದಾಗ ಫುಲ್ಲು ಅಂದರೆ ಇದು ಹಚ್ಚಿದ ತಕ್ಷಣ ತಲೆಯೆಲ್ಲ ಫುಲ್ಲು ತಂಪಾಗುತ್ತೆ. ಈ ಬಾಡಿ ಹೀಟ್ ಇದ್ದರೆ ಅದೆಲ್ಲ ಕಮ್ಮಿ ಆಗುತ್ತೆ. ಒಟ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಾನು ಹಚ್ತಾ ಇದ್ದೀನಿ, ಫುಲ್ಲು ಕೈ ಕಲರ್ ಆಗಿಬಿಟ್ಟಿದೆ. ಇವರು ವೀಡಿಯೋ ಮಾಡಿ ಅಂದರು ಅದು ಸರಿಯಾಗಿ ಮಾಡ್ತಾಯಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಅಂದರೆ ಇದೆಲ್ಲ ಮಾಡೋಕ್ಕೆ ಯಾರಾದರೂ ದೊಡ್ಡವ್ರು ಇರಬೇಕು ಒಬ್ಬರು, ಯಾರೂ ಇಲ್ದಾಗ ನಾವೇ ಮಾಡ್ಕೊಳಕ್ಕೆ ಹೋದರೆ ಇದೇ ಥರ ಆಗೋದು. ಪಾಪ ಅವ್ರು ಎಷ್ಟಾಗುತ್ತೆ ಅಷ್ಟು ಮಾಡಿಕೊಟ್ಟಿದ್ದಾರೆ. ನಾನು ಒಂದು ಕಡೆಯಿಂದ ಹಚ್ಕೊಂಡು ಬರ್ತಾಯಿದ್ದೀನಿ. ನನ್ನ ಕೂದಲು ತುಂಬ ದಟ್ಟ ಇರೋದ್ರಿಂದ ಒಬ್ಬರು ಅಷ್ಟು ಕ್ಲೀನಾಗಿ ನಾವೇ ಹಚ್ಕೊಳಕ್ಕಾಗಲ್ಲ. ಹೇಳಬೇಕಂದ್ರೆ ಎಷ್ಟಾಗುತ್ತೆ ಸಾಧ್ಯವಾದಷ್ಟು ನಾನು ಅಷ್ಟನ್ನು ಹಚ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಏನಂದರೆ ಫುಲ್ಲು ತಂಪು.
ನೋಡಿ, ಫೈನಲಾಗಿ ನಾನು ಹಚ್ಚಿದ್ದೀನಿ. ಕೈ ನೋಡಿ ಎಷ್ಟು ಕಲರ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಕೈನೂ ನೋಡಿ, buy one get one free ಅನ್ನೋ ಥರ ಒಂದು ಕೂದಲು ಗಜ್ಜಕ್ಕೆ ಹೋಗ್ಬಿಟ್ಟು ಕೈಯೆಲ್ಲ ಕಲರ್ ಆಗಿಬಿಟ್ಟಿದೆ. ಏನಿಲ್ಲ, ಇದು ಪಾತ್ರೆ ಬಟ್ಟೆ ಎಲ್ಲ ತೊಳೆದ್ರೆ ಹೋಗುತ್ತೆ. ಸುಮ್ಮನೆ ಅದು ಇದು ಕಲರ್ ಹಚ್ಚಿ ಕೂದಲೆಲ್ಲ ಹಾಳು ಮಾಡೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಾನು ತುಂಬ ವರ್ಷದಿಂದ ಹಚ್ತೀನಿ ಗೊತ್ತಾ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.